ಹಜಾರ ರಾಮಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ದಾರಿನಲ್ಲಿ ಹೋಗ್ತಾ ಇದ್ದೀನಿ. ಹರಿಹರನ ಅರಮನೆ ಕೂಡ ಇಲ್ಲಿದೆ ಅಂತೇಳಿ ಸಿಕ್ಕುವಂಥದ್ದೇ ಇದು ಹಜಾರ ರಾಮಸ್ವಾಮಿ ಟೆಂಪಲ್. ಮಹಾನವಮಿ ದಿಬ್ಬ ಅಂತ ಏನು ಕರಿತೀವಿ ನಾವು ಎಲ್ಲರೂ ಕೂಡ ಭಾಳ ನೋಡಲೇಬೇಕಾದಂಥ ಮಹಾನವಮಿ ದಿಬ್ಬ. ಏನು ಸ್ಪೀಡಾಗಿ ಬರ್ತಾರೆ ಮಾರಾಯ ಇವರು. ಅಜ್ಜಿ, ನನಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದ್ಬಿಟ್ಟೆ ನಾನು. ಅಲ್ಲಿ ಬೈಕ್ ನಿಂತಿದ್ವಲ್ಲ.
ನೋಡಿದ್ರು ಒಂದು ಮಾತಾಡ್ತಾರೆ ಸಾರ್ಗಳು ಬಂದರೆ ನಮ್ಮ ಕೆಲಸನ ತೆಗೆದು ಬಿಸಾಕ್ತಾರೆ ನಾವು.
ಏ ಆಯ್ತಮ್ಮ. ಹೌದೌದೌದು, ನೋಡ್ರಿ ಎಷ್ಟೊಂದು ಪ್ರಾಮಾಣಿಕತೆಯಿಂದ ಇಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಭಾಳ ಈ ಹಂಪಿಯ ಈ ಕೋಟೆ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅಜ್ಜಿ ಅಂತೇಳಿ ನಮಗೆ.
ಅದು ಡೋರ್ ನೋಡಿದ್ಯಾ?
ಹಾಂ, ಇಲ್ಲ ಇಲ್ಲಮ್ಮ, ನೋಡಿಲ್ಲ.
ಬಾಕ್ಲಿ ಅದು ಹೋಗಿ ನೋಡ್ಕೊಂಬ ಹೋಗು.
ಅಲ್ಲೇನಿದೆ ಅಮ್ಮ ಅಲ್ಲಿ?
ಅದು ಬಾಕ್ಲಿ ಈ ಕಡೆ ಒಂದು ಅಲ್ಲಿ ಅದು ನೋಡ್ಕೊಂಡ್ರೆ ಇಲ್ಲಿ ಬಾ, ಇಲ್ಲಿ ತೋರಿಸ್ತೀನಿ.
ಹಾಂ ಹಾಂ ಹಾಂ. ಡೋರ್ಸನ್ನು ಕೆತ್ತನೆ ಮಾಡುವಂಥ ಒಂದು ಮಟ್ಟಿಗೆ ಅಷ್ಟೇ ಅಡ್ವಾನ್ಸ್ ಆಗಿ ನಮ್ಮ ಟೆಕ್ನಾಲಜಿ ಅನ್ನುವಂಥದ್ದು ಆ ಕಾಲಕ್ಕೆ ಇತ್ತು. ನಮ್ಗೆ ಹೆಲ್ಪ್ ಮಾಡೋಕ್ಕೆ ಬಂದರು.
ಪೂಜೆ ಮಾಡಿ ಮೇಕ 10,000 ದನ ಬರಲಿ, 20,000 ದನ ಬರಲಿ, ಅವರಿಗೆಲ್ಲ ಊಟ ದುಡ್ಡು ಬಟ್ಟೆಗಳು ಕೊಟ್ಟು ಕಳ್ಸೋದು.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ. ಮೈಸೂರು ದಸರಾದ ಮೂಲ ಸ್ಥಾನ ಯಾವುದು ಅಂತಂದರೆ Hampi. ಹಂಪಿಯ ಮಹಾನವಮಿಯ ದಿಬ್ಬದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು. ಈಗ ನಾವು ಭಾನುವಾರ ಆಗಿರೋದ್ರಿಂದ ಸಾಕಷ್ಟು ಜನ ಪ್ರವಾಸಿಗಳು ಬಂದಿದ್ದಾರೆ. ನೋಡಿ ಎಷ್ಟೊಂದು ಚೆನ್ನಾಗಿ ಮಹಾನವಮಿ ದಿಬ್ಬದ ಕೆತ್ತನೆ ಅನ್ನುವಂಥದ್ದು. ದಿಬ್ಬದ ತುತ್ತ ತುದಿಯ ಮೇಲ್ಗಡೆ ಬಂದಿದೆ. ಹಜಾರ ರಾಮಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ದಾರಿನಲ್ಲಿ ಹೋಗ್ತಾ ಇದ್ದೀನಿ. ನೋಡೋಣ ಇಲ್ಲಿ ಏನು ಸಿಗುತ್ತೆ. ಹಜಾರ ರಾಮಸ್ವಾಮಿ ದೇವಸ್ಥಾನ, ಕಮಲ ಮಹಲು, ಬೇರೆ ಬೇರೆ ಸ್ಥಳಗಳೆಲ್ಲದೂ ಕೂಡ ಇಲ್ಲಿ ನಮಗೆ ನೋಡಕ್ ಸಿಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಇಲ್ಲಿ ಏನು ಸಿಗುತ್ತೆ ಅಂತ. ವೀರ ಹರಿಹರನ ಅರಮನೆ ಇಲ್ಲಿರುವಂಥದ್ದು. ಹರಿಹರನ ಅರಮನೆ ಕೂಡ ಇಲ್ಲಿದೆ ಅಂತೇಳಿ, ಅರಮನೆ ಆವರಣ, ಬೇಸ್ಮೆಂಟ್ ಆಫ್ ಕಿಂಗ್ಸ್ ಪ್ಯಾಲೇಸ್ ಅಂತೇಳಿ ಕೂಡ ಇದೆ ಇಲ್ಲಿ. ನೋಡಿ ಇಲ್ಲಿ ಅದೆಲ್ಲದು ಕೂಡ ಈ ಕಡೆ ಕಾಣ್ತಾ ಇರುವಂಥದ್ದು. ಸಾರ್ವಜನಿಕ ಸ್ನಾನದ ಕೊಳ, ಪಬ್ಲಿಕ್ ಬಾತ್ ಮತ್ತೆ ಎಲ್ಲ ಕೂಪರಾಮ ವಾಟಿಕ, ಮಹಾನವಮಿ ದಿಬ್ಬ, ಈ ಮೂರು ಪ್ಲೇಸುಗಳು ಕೂಡ ಇಲ್ಲಿ ಇದೆ ಅಂತೇಳಿ ಹಾಕಿರುವ ಮಹಾನವಮಿ ದಿಬ್ಬವನ್ನು ಕೂಡ ನಾವು ನೋಡೋಣ. ನೋಡಿ ಇಲ್ಲೆಲ್ಲ ಸಾಕಷ್ಟು ಜನರು ಬಂದಿದ್ದಾರೆ ಇವತ್ತು ವೀಕೆಂಡ್ ಆಗಿರೋದ್ರಿಂದ.
ಇದು ಪ್ರಾರಂಭದಲ್ಲಿ ಸಿಕ್ಕುವಂಥದ್ದೇ ಇದು ಹಜಾರ ರಾಮಸ್ವಾಮಿ ಟೆಂಪಲ್. ಇದಾದ್ಮೇಲೆ ನಮಗೆ ಹಾಗೆ ಸ್ವಲ್ಪ ಮುಂದೆ ಹೋಗ್ಬಿಟ್ರೆ ನಮ್ಗೆ ಸಿಕ್ಕುವಂಥದ್ದೇ ಇದೊಂದು ಮಹಾನವಮಿ ದಿಬ್ಬ ಅಂತ ಏನು ಕರಿತೀವಿ ನಾವು ಎಲ್ಲರೂ ಕೂಡ ಭಾಳ ನೋಡಲೇಬೇಕಾದಂಥ ಮಹಾನವಮಿ ದಿಬ್ಬ ಇಲ್ಲಿ ಇರುವಂಥದ್ದು. ಒಂದು ಆಟೋ ಬರ್ತಾ ಇದೆಯಪ್ಪ ಭಾರಿ ಸ್ಪೀಡಾಗಿ. ಯಪ್ಪ ಏನು ಸ್ಪೀಡಾಗಿ ಬರ್ತಾರೆ ಮಾರಾಯ ಇವರು. ಮಹಾನವಮಿ ದಿಬ್ಬ, ಮಹಾನವಮಿ ದಿಬ್ಬಕ್ಕೆ ಹೋಗುವಂಥ ದಾರಿ ಅದು. ಸೊ ನಾವೀಗ ಮಹಾನವಮಿ ದಿಬ್ಬ ನೋಡುವಂಥ ಸಮಯ.
ಏನಪ್ಪ, ಗಾಡಿ ಆ ಕಡೆ ಬಿಡು, ಆ ಕಡೆ ಆ ಕಡೆ ಈ ಕಡೆ ನಿಂತು.
ಅಜ್ಜಿ ಒಬ್ರು ಬಂದ್ರು, ಭಯಂಕರ ಜಗಳ ಮಾಡ್ತಿದ್ದಾರೆ.
ನೋಡ್ಬೇಕು ಅಷ್ಟೇ ಮಾಡಿ.
ಅಜ್ಜಿ ನೋಡಿದ್ರಲ್ಲ ಹೆಂಗೆ ಫುಲ್ಲು ರೈಸ್ ಆಗ್ತಾರೆ. ಅಜ್ಜಿಗೆ ಇನ್ನೂ ವಯಸ್ಸಾಗಿಲ್ಲ ಒಂಥರ. ಹಸು ಬರ್ತಾ ಇದೆ. ಅಜ್ಜಿ ಎಷ್ಟು ಅಭಿಮಾನದಿಂದ ಈ ಕೋಟೆನ ಕಾಪಾಡ್ತಿದ್ದಾರೆ. ಹಾ ಬನ್ನಿ, ಮಹಾನವಮಿ ದಿಬ್ಬವನ್ನ ನಿಮಗೆ ತೋರಿಸುವಂತ ಪ್ರಯತ್ನ ಮಾಡೋಣ. ಅಜ್ಜಿ ನನಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದ್ಬಿಟ್ಟೆ. ನಾನು ಅಲ್ಲಿ ಬೈಕ್ ನಿಂತಿದ್ವಲ್ಲ.
ಏನಪ್ಪ, ನೋಡಿದ್ರು ಒಂದು ಮಾತಾಡ್ತಾರೆ.
ಏ ಆಯ್ತಮ್ಮ.
ಸಾರ್ಗಳು ಬಂದ್ರೆ ನಮ್ಮ ಕೆಲಸನ ತೆಗೆದು ಬಿಸಾಕ್ತಾರೆ ನೋಡಿ.
ಹೌದೌದೌದು, ನೋಡ್ರಿ ಎಷ್ಟೊಂದು ಪ್ರಾಮಾಣಿಕತೆಯಿಂದ ಇಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಿದ್ದಾರೆ.
ಹ್ಮ್ ಹ್ಮ್
ಭಾಳ ಈ ಹಂಪಿಯ ಈ ಕೋಟೆ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅಜ್ಜಿ ಅಂತೇಳಿ ನಮಗೆ.
ಹ್ಮ್ ಅದು ಡೋರ್ ನೋಡಿದೀಯಾ?
ಹಾಂ, ಇಲ್ಲ ಇಲ್ಲಮ್ಮ, ನೋಡಿಲ್ಲ.
ಬಾಕ್ಲಿ ಅದು ಹೋಗಿ ನೋಡ್ಕೊಂಬ ಹೋಗು.
ಅಲ್ಲೇನಿದೆ ಅಮ್ಮ ಅಲ್ಲಿ?
ಅದೇ ಬಾಕ್ಲಿ ಈ ಕಡೆ ಒಂದು ಅಲ್ಲಿ ಅದು ನೋಡ್ಕೊಂಡ್ರೆ ಇಲ್ಲಿ ಬಾ, ಇಲ್ಲಿ ತೋರಿಸ್ತೀನಿ.
ಹಾಂ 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 ಹಾಂ. ಅಮ್ಮ ನಮಗೆ ಭಾಳ ಹೆಲ್ಪ್ ಮಾಡ್ತಿದ್ದಾರೆ. ಇಲ್ಲೆಲ್ಲ ಸಾಕಷ್ಟು ಸ್ಥಳಗಳಿದೆ ಮಹಾನವಮಿ ದಿಬ್ಬದ ಹತ್ರ ಅಂತ. ಈ ಡೋರನ್ನು ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನೋಡಿ, ಈ ಕಲ್ಲಿನಲ್ಲಿ ಈ ಒಂದು ರೀತಿಯ ಡೋರ್ಸನ್ನು ಕೆತ್ತನೆ ಮಾಡುವಂಥ ಒಂದು ಮಟ್ಟಿಗೆ ಅಷ್ಟೇ ಅಡ್ವಾನ್ಸ್ ಆಗಿ ನಮ್ಮ ಟೆಕ್ನಾಲಜಿ ಅನ್ನುವಂಥದ್ದು ಆ ಕಾಲಕ್ಕೆ ಇತ್ತು. This is the best example of Indian advance technology. ನೋಡಿ, ಡೋರ್ಸನ್ನು ಆವಾಗಲೇ ಕಲ್ಲಿನಲ್ಲಿ ಕೆತ್ತಿದಾರಲ್ಲ, ಹಾಂ, ಎಷ್ಟು ಅಡ್ವಾನ್ಸ್ ಆಗಿ ಇದು. ಈ ಕಡೆ ಯಾರು ಡೋರ್ ಇದು ಸ್ವಲ್ಪ ಮುರಿದೋಗಿದೆ, ಬಟ್ ತುಂಬ ಚೆನ್ನಾಗಿ ಡೋರ್ಸನ್ನು ಕೆತ್ತಲಾಗಿದೆ. ಸಾಕಷ್ಟು ಚೆನ್ನಾಗಿದೆ ಕೆತ್ತಿದ್ದಾರೆ. It is the most important technology. Doors ಕೆತ್ತಿರುವಂಥದ್ದು ನಾನು ಇಲ್ಲೇ ಗಮನಿಸಿದ್ದು. ಒಳಗೆ ಏನೆಲ್ಲ ಇದೆ, ಅಮ್ಮ ಇದ್ದಾರೆ ನಮ್ಮ ಜೊತೆಗೆ, ನಮ್ಗೆ ಹೆಲ್ಪ್ ಮಾಡೋಕ್ಕೆ ಬಂದರು.
ಈ ವಯಸ್ಸಿನಲ್ಲೂ ಕೂಡ ಈ ಕೋಟೆ ಮೇಲೆ ಎಷ್ಟು ಅಭಿಮಾನ ಪ್ರೀತಿಯನ್ನು ಇಟ್ಕೊಂಡಿದ್ದಾರಮ್ಮ.
ಬಾಕ್ಲಿ ಬಾಕ್ಲಿ ನೋಡಿದ್ರಲ್ಲ, ಈ ಕಡೆ ಒಂದು ಅಲ್ಲಿ.
ಅಲ್ಲಿ ನಾವು ನೋಡಿದ್ವಲ್ಲ ಇದು ಬಾಕ್ಲಿಂದು, ಆ ಬಾಕ್ಲುಗಳನ್ನ ಇಲ್ಲಿ ನಿಲ್ಸಿದ್ರಂತೆ.
ಆ ಕಾಲ, ಆ ಕಾಲಕ್ಕೆ, ಈ ಕಾಲದಾಗ್ರಿ.
ಹಾಂ, ಇಲ್ಲಿ ನಿಲ್ಸಿದ್ರಂತೆ ಆ ಕಾಲದಲ್ಲಿ.
ಇದ್ರಾಗ ಮೈಸೂರು ಮಹಾರಾಜ ಬಡವರಿಗೆಲ್ಲ ಬಟ್ಟೆಗಳು, ಊಟ, ದುಡ್ಡು ಎಲ್ಲ ಕೊಟ್ಟು ಇದ್ರಾಗೆಲ್ಲ ಒಂಟೆ, ಯಾನೆ, ಕುದುರೆ ಎಲ್ಲ ತಗೊಂಬಂದು ತೊಳೆದು ಪೂಜೆ ಮಾಡಿ ಮೇಕ 10,000 ದನ ಬರಲಿ, 20,000 ದನ ಬರಲಿ, ಅವರಿಗೆಲ್ಲ ಊಟ, ದುಡ್ಡು, ಬಟ್ಟೆಗಳು ಕೊಟ್ಟು ಕಳ್ಸೋದು.
ಹ್ಞೂ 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 ಹ್ಞೂ
ಇವಾಗಿಲ್ಲ, ಅವರು ಮ್ಯಾಕ್ ಹೋಗಿ ನೋಡ್ಕೊಂಬರ್ರಿ.
ಹ್ಞೂ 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 ಓಕೆ. ನೋಡಿ, ಅಲ್ಲೆಲ್ಲ ಅಮ್ಮ ಹೇಳ್ತಾ ಇದ್ರು, ಇಲ್ಲೆಲ್ಲ ದಾನ ಮಾಡುವಂಥದ್ದೆಲ್ಲ ಕೂಡ ಇತ್ತಂತೆ, ಅದನ್ನು ಕೂಡ ಅವ್ರು ಹೇಳಿದರು. ಹಾಂ, ಆ ಕಾಲ ಅಂತಂದೇಳಿ ಹೇಳ್ತಿದ್ದಾರೆ ಪಾಪ. ಆದರೂ ಇಷ್ಟೊಂದು ಅಭಿಮಾನ ಇದೆಯಲ್ಲ. ನಾನು ಅವಾಗಲೇ ಅಲ್ಲಿ ಸಿಗ್ನಲಲ್ಲಿ ಬಂದೆ, ಸ್ವಲ್ಪ ಪಾರ್ಕಿಂಗ್ ಒಳಗೆ ಬಂದಿದ್ದರಿಂದ. ಈಗ ನಾವು ಮಹಾನವಮಿ ದಿಬ್ಬದ ಎಂಟ್ರೆನ್ಸ್ನಲ್ಲಿದ್ದೀವಿ. ಈ ಮಹಾನವಮಿ ದಿಬ್ಬ ನಮಗೆ ಗೊತ್ತಿದೆ, ಮೈಸೂರು ದಸರಾ ಇಡೀ ಜಗತ್ತಿಗೆ ಜಗದ್ವಿಖ್ಯಾತ ಮೈಸೂರು ದಸರಾ ಅಂತ ಕರೆಸ್ಕೊಳ್ಬೇಕಾದ್ರೆ ಈ ಮೈಸೂರು ದಸರಾದ ಮೂಲ ಸ್ಥಾನ ಯಾವುದು ಅಂತಂದರೆ Hampi. ಹಂಪೆಯ ಈ ಒಂದು ಜಾಗದಲ್ಲಿ ಜಗದ್ವಿಖ್ಯಾತ ದಸರಾ ಅನ್ನುವಂಥದ್ದು ನಡೀತಾ ಇತ್ತು. ಆ ನಂತರದಲ್ಲೇ ಮೈಸೂರಿಗೆ ಆ ದಸರಾ ಅನ್ನುವಂಥದ್ದು ಮತ್ತು ಅಂಬಾರಿ ಅನ್ನುವಂಥದ್ದು, ಆ ವೈಭವ ಅನ್ನುವಂಥದ್ದು ಅಲ್ಲಿಗೆ ಶಿಫ್ಟ್ ಆಗಿರುವಂಥದ್ದು. ಹಾಗಾಗಿ ಮೊದಲನೇ ಬಾರಿಗೆ ನಾವೆಲ್ಲರೂ ಕೂಡ ಫಸ್ಟು ಯಾರನ್ನು ನೆನೆಸ್ಬೇಕು ಅಂದರೆ ಹಂಪಿಯನ್ನು ನೆನೆಸ್ಬೇಕು. ಈ ಹಂಪಿಯ ಮಹಾನವಮಿಯ ದಿಬ್ಬದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಇಡೀ ನಮಗೆಲ್ಲ ಗೊತ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಈ ಹಂಪೆಯ ಮಹಾನವಮಿ ದಿಬ್ಬದ ಮೇಲ್ಗಡೆ ಹಂಪೆಯ ವಿಶಾಲ ಸಾಮ್ರಾಜ್ಯದಿಂದ ಬಂದಂಥ ಎಲ್ಲ ಸಾವಿರಾರು ಜನರನ್ನ ಕೂರಿಸಿ ಸ್ಪರ್ಧೆಗಳು, ಕಾರ್ಯಕ್ರಮಗಳು, ಬೇರೆ ಬೇರೆ ಒಂದು ಸಂಗೀತ ವಾದ್ಯಗೋಷ್ಠಿಗಳು, ಬೇರೆ ಬೇರೆ ಎಲ್ಲದೂ ಕೂಡ ನಡೀತಾ ಇತ್ತು. ಅದೆಲ್ಲದನ್ನು ಕೂಡ ಇಲ್ಲಿ ಬೇರೆ ಬೇರೆ ಕೆತ್ತನೆಗಳ ಸ್ವರೂಪದಲ್ಲಿ ನಾವು ನೋಡ್ಬೋದು. ಇಲ್ಲಿ ನೋಡಿ, ಒಬ್ಬ ಬೇಟೆಗಾರನ ಚಿತ್ರ, ಆ ಬೇಟೆಗಳ ಚಿತ್ರ, ಬೇರೆ ಬೇರೆ ಚಿತ್ರಗಳೆಲ್ಲ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಕ್ಕುವಂಥದ್ದು. ಇಲ್ಲಿ ನೋಡಿ ಆನೆ, ಆನೆನಲ್ಲೂ ಡಿಫ್ರೆಂಟ್ ಇದೆ. ಇಲ್ಲಿ ನೋಡಿ ಒಂದು ಆನೆ, ಇಲ್ಲೊಂದು ಆನೆ, ಮತ್ತು ನೋಡಿ ಎಷ್ಟೊಂದು ಚೆನ್ನಾಗಿದೆ.
ಈಗ ನಾವು ಮಹಾನವಮಿ ದಿಬ್ಬದ ಮೇಲ್ಭಾಗಕ್ಕೆ ಹೋಗ್ತಾ ಇದ್ದೀವಿ. ಸಾಕಷ್ಟು ಪ್ರವಾಸಿಗರೆಲ್ಲರೂ ಕೂಡ ಹೋಗ್ತಾ ಇರುವಂಥದ್ದು. ತುಂಬ ಜನ ಪ್ರವಾಸಿಗಳು ಇವತ್ತು ಈ ಒಂದು ಮಹಾನವಮಿ ದಿಬ್ಬಗೆ ಬಂದಿದ್ದಾರೆ. ಭಾನುವಾರ ಆಗಿರೋದ್ರಿಂದ ಸಾಕಷ್ಟು ಜನ ಪ್ರವಾಸಿಗಳು ಬಂದಿದ್ದಾರೆ. ನೋಡಿ ಎಷ್ಟೊಂದು ಚೆನ್ನಾಗಿ ಮಹಾನವಮಿ ದಿಬ್ಬದ ಕೆತ್ತನೆ ಅನ್ನುವಂಥದ್ದು ನಮಗೆ ನೋಡಲಿಕ್ಕೆ ಸಿಕ್ಕುವಂಥದ್ದು. ಇಲ್ಲಿ ನೋಡಿ ಒಂದು ಚಿತ್ರ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ ನೋಡಿ ಇಲ್ಲಿ ಮಹಾನವಮಿ ದಿಬ್ಬದ ತುತ್ತ ತುದಿಯ ಮೇಲ್ಗಡೆಗೆ ಬಂದಿದ್ದೀವಿ. ಎಸ್.